ನಮಸ್ಕಾರ, ಬಾರ್ಕೂರು ವಾರ್ತೆಗಳಿಗೆ ಸ್ವಾಗತ. ಬಾರ್ಕೂರಿನ ವಿದ್ಯಮಾನಗಳನ್ನು ತಿಳಿಯುವಂಥ ವಾರ್ತೆ ಬಾರ್ಕೂರು ವಾರ್ತೆ. ರೋಟರಿ ಕ್ಲಬ್ ಬಾರ್ಕೂರಿನವರು ಒಂದು ಹೊಸ ರೀತಿಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಅದುವೇ ಆಸಾಡಿಯಂಗ್ ಒಂದು ದಿನ. ಆ ಕಾರ್ಯಕ್ರಮ ಹೇಗಿತ್ತು ಬನ್ನಿ ನೋಡೋಣ. ಬಾರ್ಕೂರು ರೋಟರಿ ಕ್ಲಬ್ ಇವರ ಆಶ್ರಯದಲ್ಲಿ ಬಾರ್ಕೂರು ರೋಟರಿ ಭವನದಲ್ಲಿ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಆಸಾಡಿಯಂಗ್ ಒಂದು ದಿನ ಕಾರ್ಯಕ್ರಮವನ್ನು ಬಹಳ ವಿಭಿನ್ನವಾಗಿ ಆಚರಿಸಲಾಯಿತು. ಸಿರಿ ಓಲೆ ತಳಿರು ತೋರಣಗಳಿಂದ ಕಲಾತ್ಮಕವಾಗಿ ರಚಿಸಲ್ಪಟ್ಟ ಸುಂದರ ವೇದಿಕೆಯಲ್ಲಿ ದೀಪ ಬೆಳಗಿಸಿ ತೆಂಗಿನ ಹೂ ಗೊನೆಯನ್ನು ಅರಳಿಸುವ ಮೂಲಕ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಲಾಯಿತು. ವೇದಿಕೆಯ ಮುಂಭಾಗದಲ್ಲಿ ಬಾರ್ಕೂರಿನ ಪ್ರಸಿದ್ಧ ರಂಗವಲ್ಲಿ ಕಲಾವಿದೆ ವಿಶಾಲ ಮಹೇಶ್ ಪೂಜಾರಿ ಅವರು ರಂಗವಲ್ಲಿ ರಚಿಸಿದ ಕುಂದಾಪುರ ಕನ್ನಡದ ಲೋಗೋ ಹಾಗೂ ಕೂಡ್ಲಿ ಶ್ರೀ ಸುದರ್ಶನ ಉಡುಪರ ಸಂಗ್ರಹದಲ್ಲಿರುವ ಬಹಳ ಹಿಂದಿನ ಕಾಲದಲ್ಲಿ ಉಪಯೋಗಿಸುತ್ತಿದ್ದ ಗೃಹ ಬಳಕೆಯ ಹಾಗೂ ಕಲಾತ್ಮಕ ವಸ್ತುಗಳನ್ನು ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಜೋಡಿಸಿದ್ದು ನೆರೆದವರ ಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಆರ್ ಎ ಸಾಮಗ, ಮುಖ್ಯ ಅತಿಥಿಗಳಾಗಿ ಕುಂದಗನ್ನಡದ ರಾಯಭಾರಿ ಶ್ರೀ ಮನು ಹಂದಾಡಿ, ಶ್ರೀ ಶಾಂತರಾಮ್ ಶೆಟ್ಟಿ ಅಧ್ಯಕ್ಷರು ಬಾರ್ಕೂರು ಗ್ರಾಮ ಪಂಚಾಯತ್, ಶ್ರೀ ಪ್ರಕಾಶ್ ಶೆಟ್ಟಿ ಅಧ್ಯಕ್ಷರು ಎಡ್ತಾಡಿ ಗ್ರಾಮ ಪಂಚಾಯತ್, ಶ್ರೀ ಅಲ್ವಿನ್ ಆಂಧ್ರಾದೆ ಮಾಜಿ ಅಧ್ಯಕ್ಷರು ರೋಟರಿ ಕ್ಲಬ್ ಬ್ರಹ್ಮಾವರ, ಶ್ರೀ ರಾಜಾರಾಮ್ ಶೆಟ್ಟಿ ಮಾಲಕರು Ashraya hotel, Shri Satish Poojary Bennekuduru proprietor global coir industries Bennekuduru, Shri Ganesh Shetty B ಅಧ್ಯಕ್ಷರು Rotary club Barkur, Shri H Ajit Kumar Shetty ಕಾರ್ಯದರ್ಶಿ ರೋಟರಿ ಕ್ಲಬ್ ಬಾರ್ಕೂರು ಹಾಗೂ ಇನ್ನಿತರ ಗಣ್ಯರು, ರೋಟರಿ ಸದಸ್ಯರು, ಮಹಿಳಾ ಸದಸ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಾಧಕರ ಸೇವೆಯನ್ನು ಗುರುತಿಸಿ ಗೌರವಿಸಲಾಯಿತು. ಮಳೆಗಾಲದಲ್ಲೂ ಹಗಲು ರಾತ್ರಿ ಎನ್ನದೇ ಅವಿರತ ಸೇವೆ ಸಲ್ಲಿಸುತ್ತಿರುವ ಬಾರ್ಕೂರಿನ ಮೆಸ್ಕಾಂ ಸಿಬ್ಬಂದಿ ವರ್ಗ,
ಮಾಡೋಂಗೆ ವ್ಯವಸ್ಥೆ ಮಾಡಿಕೊಟ್ಟವರು ಇವರನ್ನ ಪುಣ್ಯಾತ್ಮರ. ಇವರನ್ನ ಬಾರ್ಕೂರ್ ರೋಟರಿ ಲೆಕ್ಕದಂಗೆ ಇವತ್ತು ವಿಶೇಷ ಆಸಾಡಿ ಒಂದಿನ ಕಾರ್ಯಕ್ರಮದಂಗೆ ನಮ್ಮೆಲ್ಲ ಗೌರವಾನ್ವಿತ ಗಣ್ಯರವರನ್ನ ಗುರುತಿಸ್ತಿದ್ರು. ನಿಮ್ ಸೇವೆ ಇನ್ನೂ ಮುಂದುವರಿಯಲಿ, ನಮ್ಗೆಲ್ರಿಗೂ ಬೆಳಕನ್ನು ಕೊಡುವಂತ ಜೀವನ ನಿಮ್ದಾಗ್ಲಿ. ಶ್ರೀ ದೇವರು ನಿಮ್ಗೆ ಯಾವುದೇ ತೊಂದರೆ ಬರ್ದಿದ್ದಂಗೆ ನಿಮ್ಮನ್ನು ಕಾಪಾಡಲಿ ಅಂತ ಶ್ರೀ ದೇವರಲ್ಲಿ ಪ್ರಾರ್ಥಿಸ್ಕೊಂಡು ನಮ್ಮ ಬಾರ್ಕೂರು ರೋಟರಿ ಕ್ಲಬ್ ನಿಮ್ಮೆಲ್ಲ ಗೌರವದಿಂದ ನಿಮ್ಗೆ ಗೌರವವನ್ನ ಸಲ್ಲಿಸ್ತಿತ್ತು ನಾವೆಲ್ಲ.
ಶೌರ್ಯ ತಂಡದ ಮಂಜುನಾಥ್ ಪೂಜಾರಿ, ದೈವ ನರ್ತಕ ಸಂತೋಷ್ ಪಾಣಾರ, ರಕ್ತದಾನಿ ಸಂದೀಪ್ ಅಮೀನ್ ಕುರಾಡಿ, ಬಾರ್ಕೂರಿನ ಪ್ರಸಿದ್ಧ ರಂಗವಲ್ಲಿ ಕಲಾವಿದೆ, ಕಲಾತ್ಮಕವಾಗಿ ಹೂ ಕಟ್ಟುವ ಕಲೆಯನ್ನು ಕರಗತ ಮಾಡಿಕೊಂಡಿರುವ ಶ್ರೀಮತಿ ವಿಶಾಲ ಮಹೇಶ್ ಪೂಜಾರಿ ಇವರನ್ನು ಕುಂದಗನ್ನಡದ ವಾಗ್ಮಿ ಶ್ರೀ ಮನು ಹಂದಾಡಿ, ಸ್ವಾಗತ ವಿವಿಧೋದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷರು ಆಗಿರುವ ರೊಟೇರಿಯನ್ ಸುಬ್ರಹ್ಮಣ್ಯ ಎಸ್ ಪೂಜಾರಿ, ಶ್ರೀ ಸುದರ್ಶನ ಉಡುಪ ಕೂಡ್ಲಿ ಇವರನ್ನು ಕೂಡ ಅಭಿನಂದಿಸಿ ಗೌರವಿಸಲಾಯಿತು. ರೊಟೇರಿಯನ್ ಆಲ್ವಿನ್ ಅಂದ್ರಾದೇವರ ನೇತೃತ್ವದಲ್ಲಿ ರೋಟರಿ ಸದಸ್ಯರಿಗೆ, ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ವಿಶೇಷ ಮನೋರಂಜನಾ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಿ ವಿಜೇತರಿಗೆ ಆಕರ್ಷಕ ಬಹುಮಾನಗಳನ್ನು ವಿತರಿಸಲಾಯಿತು. ಖ್ಯಾತ ಗಾಯಕ Rajesh Shanbhogue Barkur,
ನಮ್ಮ ಚಂದ ಕಂಡಾಪಟ್ಟಿ ಕುಂದಾಪುರ ನಮ್ಮ ನೆಲ ಚಂದ ಕಂಡಾಪಟ್ಟಿ.
ಮಂಜುನಾಥ್ ಪೂಜಾರಿ, ಶ್ರೀಮತಿ ಪೂರ್ಣಿಮಾ ಎಸ್ ಪೂಜಾರಿ, ಶ್ರೀ ಸುಬ್ರಹ್ಮಣ್ಯ ಪೂಜಾರಿ ಅವರು ಕುಂದಗನ್ನಡ ಗೀತೆ ಹಾಗೂ ಹಳೆಯ ಸುಮಧುರ ಗೀತೆಗಳನ್ನು ಹಾಡುವ ಮೂಲಕ ನೆರೆದ ಸಭಿಕರ ಮನರಂಜಿಸಿದರು. ರೊಟೇರಿಯನ್ ಸತೀಶ್ ಎಸ್ ಅಮೀನ್ ಅವರು ಕುಂದಗನ್ನಡದಲ್ಲಿ ಬಹಳ ರಸವತ್ತಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯದರ್ಶಿ ಎಚ್ ಅಜಿತ್ ಕುಮಾರ್ ಶೆಟ್ಟಿ ಅವರು ಧನ್ಯವಾದ ಸಮರ್ಪಿಸಿದರು. ಸಮಾರಂಭದ ಕೊನೆಯಲ್ಲಿ ಆಷಾಢ ಮಾಸದ ವೈವಿಧ್ಯಮಯ ಆರೋಗ್ಯಕರ ಖಾದ್ಯ ತಿನಿಸುಗಳನ್ನೊಳಗೊಂಡ ವಿಶೇಷ ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಖ್ಯಾತ ಚಿತ್ರನಟ ಸುನೀಲ್ ಅವರ ಎಡ್ತಾಡಿಯ ಹಳೆ ಮನೆಯಲ್ಲಿ ಎರ್ತ ಕೊಡುವಂಥ ಒಂದು ಕಾರ್ಯಕ್ರಮ ವಿಶ್ವ ಕುಂದಾಪುರ ಕನ್ನಡ ದಿನದಂದು ನಡೆದಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮ ಹೇಗಿತ್ತು ಬನ್ನಿ ನೋಡೋಣ. ಹೋರಿಗೆ ಎರ್ತ ಕೊಡುವುದರ ಮೂಲಕ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ವಿಶಿಷ್ಟ ರೀತಿಯಲ್ಲಿ ಚಾಲನೆ. ಖ್ಯಾತ ಚಲನಚಿತ್ರ ನಟ ದಿವಂಗತ ಸುನೀಲ್ ಅವರ ಮೂಲ ಮನೆ ಎಡ್ತಾಡಿಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಕಂಬಳ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಬಾರ್ಕೂರು ಶ್ರೀ ಶಾಂತರಾಮ್ ಶೆಟ್ಟಿ ಅವರ ಸಂಪೂರ್ಣ ಸಹಕಾರದೊಂದಿಗೆ ಟೀಮ್ ಅಭಿಮತ ಜನಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಮೂಡು ಗಿಳಿಯಾರು ಆತಿಥ್ಯದಲ್ಲಿ ಕುಂದಾಪುರ ಕನ್ನಡದ ಖ್ಯಾತವಾಗ್ಮಿ ಮನು ಹಂದಾಡಿಯವರ ನಿರ್ವಹಣೆಯಲ್ಲಿ ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕಿರಣ್ ಕೊಡ್ಗಿ ಹಾಗೂ ಕಿಶೋರ್ ಕುಂದಾಪುರ, ಎಡ್ತಾಡಿ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಶೆಟ್ಟಿ ಹಾಗೂ ಇನ್ನಿತರ ಗಣ್ಯರ ಉಪಸ್ಥಿತಿಯಲ್ಲಿ ಹೋರಿಗೆ ಎರ್ತ ಕೊಡುವುದರ ಮೂಲಕ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ವಿದ್ಯುಕ್ತವಾಗಿ ಚಾಲನೆ ಮಾಡಲಾಯಿತು.
ಗಮ ಪಮಗ ಗಮನಿದ ಆ ಹಾಡಿ ನೆನ್ಪ ಕಣ್ತುಂಬಿತ ಸಂಸ್ಕೃತಿ ಮನಿ ಮಾಡಿತ ನಮ್ಮನ್ಸಲ್ಲ, ನಾ ಮಾರುದ್ ಹೆಂಗೆ ಇಂಥ ಊರ.
ಲಯನ್ಸ್ ಕ್ಲಬ್ ಬಾರ್ಕೂರ್ನವರಿಂದ ಒಂದು ಹೊಸ ರೀತಿಯ ಕಾರ್ಯಕ್ರಮ ಬೀಜಾಮೃತ. ಏನಿದು ಬೀಜಾಮೃತ ಕಾರ್ಯಕ್ರಮ? ಬನ್ನಿ ನೋಡೋಣ. ಲಯನ್ಸ್ ಅಂತಾರಾಷ್ಟ್ರೀಯ Lions Club Barkur, Lions Club Udupi Amrit, National ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆ ಹನೇಹಳ್ಳಿ ಬಾರ್ಕೂರು ಇವರ ಜಂಟಿ ಆಶ್ರಯದಲ್ಲಿ ಬೀಜಾಮೃತ ಕಾರ್ಯಕ್ರಮ ನ್ಯಾಷನಲ್ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಬಾರ್ಕೂರು ಇದರ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದು, ಬಾರ್ಕೂರು ಎಜುಕೇಷನ್ ಸೊಸೈಟಿ ಉಪಾಧ್ಯಕ್ಷರಾಗಿರುವ ಶ್ರೀ ಬಿ ಸೀತಾರಾಮ್ ಶೆಟ್ಟಿ ಹಾಗೂ ಲಯನ್ಸ್ ಕ್ಲಬ್ ಉಡುಪಿ ಅಮೃತ್ ಇದರ ಅಧ್ಯಕ್ಷರಾಗಿರುವ ಶ್ರೀ ಗೋಪಾಲ್ ಆಂಚನ್ ಅವರು ಉದ್ಘಾಟಿಸಿದರು. ಬಾರ್ಕೂರು ಲಯನ್ಸ್ ಕ್ಲಬ್ಬಿನ ಮಾಜಿ ವಲಯಾಧ್ಯಕ್ಷರಾದ ಶ್ರೀ ಸುಧಾಕರ್ ಹೆಗಡೆ, ಭಾರತಿ ಎಚ್ ಎಕ್ಸ್ ವಲಯಾಧ್ಯಕ್ಷರು ಪ್ರಾಂತ್ಯ ಒಂದು ವಲಯ ಎರಡು, ನ್ಯಾಷನಲ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಎಲ್ ಎನ್ ಯು ಕೊಟ್ರಸ್ವಾಮಿ ಉಪಸ್ಥಿತರಿದ್ದರು. ಲಯನ್ಸ್ ಕ್ಲಬ್ ಬಾರ್ಕೂರು ಇದರ ಅಧ್ಯಕ್ಷರಾದ ಶ್ರೀನಿವಾಸ್ ಶೆಟ್ಟಿ ಅವರು ಸ್ವಾಗತಿಸಿ ಪ್ರಾಂಶುಪಾಲರಾದಂಥ ಯು ಕೊಟ್ರಸ್ವಾಮಿ ಅವರು ಧನ್ಯವಾದ ತಿಳಿಸಿದರು. ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಲಯನ್ಸ್ ಕ್ಲಬ್ ಕಾರ್ಯದರ್ಶಿಯವರಾದ ಶ್ರೀ ಉದಯ್ ಎಸ್ ಶೆಟ್ಟಿ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಶಿಕ್ಷಕಿ ಶ್ರೀಮತಿ ಶೈಲಜಾ ಅವರು ಕಾರ್ಯಕ್ರಮ ನಿರ್ವಹಿಸಿದರು. ಬಾರ್ಕೂರು ವಾರ್ತೆಗಳನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು. ಮುಂದಿನ ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.